ನೋಡಿ, ಈಗ ನೀಟಾಗಿ ಎರಡು ಕುದಿ ಬಂದಿದೆ. Hi hello welcome back to Amulya Ammu YouTube channel. ಇದರಲ್ಲಿ ನಾವು ಬೇಳೆ ಮೊಸಪ್ಪು ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಮೊಸಪ್ಪು ಸಾಂಬಾರನ್ನ ಮಾಡೋಣ. ಇದರಲ್ಲಿ ನಾನು ಒಂದು ಕಪ್ ಬೇಳೆನ ತಗೊಂಡಿದ್ದೀನಿ. ಬೇಳೆ ಜೊತೆಗೆ ಸ್ವಲ್ಪ ಮಸೂರ್ ದಾಲ್ ಬರುತ್ತೆ ನೋಡಿ, ಹಾಫ್ ಬೌಲ್ ಮೈಸೂರು ಬೇಳೆನ ತಗೊಂಡಿದ್ದೀನಿ. ನೋಡಿ, ಇಷ್ಟು ತಗೊಂಡಿದ್ದೀನಿ. ಮೈಸೂರು ಬೇಳೆ ಆ್ಯಡ್ ಮಾಡಿದ್ನಲ್ಲ, ಅದೇ ಥರದ್ದನ್ನೇ ಸ್ವಲ್ಪ ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದೇ ಮೆಷರ್ಮೆಂಟಲ್ಲಿ ನಾವು ಹೆಸರು ಬೇಳೆನ ಆ್ಯಡ್ ಮಾಡೋದ್ರಿಂದ ಮಸೊಪ್ಪು ಸಾಂಬಾರು ಸ್ವಲ್ಪ ತಿಕ್ಕಾಗಿ ಟೇಸ್ಟಿಯಾಗಿರುತ್ತೆ. ಅದರಿಂದ ಹೆಸರು ಬೇಳೆನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಮೂರನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ನೀರನ್ನ ಸೇರಿಸೋಣ. ಸ್ವಲ್ಪ ತೆಳ್ಳಗೆ ತಿನ್ನೋರು ನೀರನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಒಬ್ಬೊಬ್ರು ಸ್ವಲ್ಪ ಗಟ್ಟಿಗಿದ್ರೆ ಸಾಂಬಾರು ಇಷ್ಟಪಡ್ತಾರೆ, ಗ್ರೇವಿ ಟೈಪು, ಆ ಥರ ಇರೋರು ಕಡಿಮೆ ನೀರನ್ನ ಹಾಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣ ಸೇರಿಸ್ತಿದ್ದೀನಿ. ಹಾಗೆ ನಾಲ್ಕರಿಂದ ಐದು ನಾನು ಚಿಲ್ಲಿನ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಉದ್ದುದ್ದು ಕಟ್ ಮಾಡ್ಕೊಳ್ಳಿ. ಅಂದರೆ ನೀವು ಮಧ್ಯದಿಂದ ಕಟ್ ಮಾಡ್ತೀರಲ್ಲ, ಆ ಥರ ಕಟ್ ಮಾಡ್ಕೊಳ್ಳಿ. ನನಗೆ ಮಗು ಇರೋದ್ರಿಂದ ಮೆಣಸಿನ್ಕಾಯಿನಲ್ಲಿ ಕೈ ಮುಟ್ಬಿಟ್ರೆ ಮಗು ಸ್ಕಿನ್ ಉರಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡಿಲ್ಲ, ಈ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಮೆಣಸಿನ್ಕಾಯಿನ ಹಾಕಿದ ನಂತರ ಎರಡು ಟೊಮೊಟೊನ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊ ಜೊತೆ ಸಾಂಬಾರ್ ಆನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸಾಂಬಾರ್ ಆನಿಯನ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಈರುಳ್ಳಿ ಬರುತ್ತಲ್ಲ ಅದನ್ನೇ ಆ್ಯಡ್ ಮಾಡಿ. ಹಾಗೆ ಅದ್ರ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇದೆಲ್ಲ ಆಗಿದ ನಂತರ ಸ್ವಲ್ಪ ಚಿಟಿಕೆ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಲ್ಲ ಥರದ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಬಸಳೆ ಸೊಪ್ಪಿದೆ, ಹಳ್ಳಿ ಸೈಡ್ ಸಿಗುತ್ತಲ್ಲ ನೋಡಿ, ಹೊಲದಲ್ಲಿ ಬೆಳೆಯುತ್ತಲ್ಲ, ಊರಿಂದ ತೊಗೊಬಂದಿದ್ರು. ಬೆರಕೆ ಸೊಪ್ಪೆಲ್ಲ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಪಾಲಕ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲಾನು ಸೇರಿಸಿ ಬೇಯಲಿಕ್ಕಿಡೋಣ. ನೋಡ್ತಿರ್ಬೋದು ನೀವು, ಎಲ್ಲ ಥರದ ಸೊಪ್ಪು ಕೂಡ ಇದೆ. ಎಲ್ಲ ಹಾಕಾಗಿದೆ. ಇವಾಗ ಲಿಡ್ಡಿಂದ ಕ್ಲೋಸ್ ಮಾಡೋಣ. ಕ್ಲೋಸ್ ಆಗಿದೆ. ಸೊ ತ್ರೀ ವಿಷಲ್ ಬರಲಿ. ಆಮೇಲೆ ಸೊಪ್ಪನ್ನ ನೀಟಾಗಿ ಮಸದ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಮಸೊಪ್ಪು ಸಾಂಬಾರು ಮುಗೀತು. ನೋಡಿ, ಈ ಥರ ನೀಟಾಗಿ ಬೆಂದಿದೆ ಸೊಪ್ಪು ಮತ್ತು ಬೇಳೆ ಎಲ್ಲ. ಇವಾಗ ಇದನ್ನು ನೀಟಾಗಿ ಕಡ್ಕೊಬಿಡೋಣ. ಮಜ್ಜಿಗೆ ಕಡಿತೀವಲ್ಲ ನೋಡಿ, ಆ ಥರ. ನೋಡಿ, ಈ ಥರ ಸಣ್ಣದಾಗಿ ಮಸ್ತ್ಕೊಂಡಿದ್ದೀನಿ. ಒಬ್ಬೊಬ್ಬರು ಮಿಕ್ಸಿಲಿ ರುಬ್ಬಿಟ್ಟು ಕೂಡ ಹಾಕ್ತಾರೆ, ಅದು ತೀರಾ ಪೇಸ್ಟ್ ಥರ ಆಗಿಬಿಡುತ್ತೆ. ಈ ಥರ ಸ್ವಲ್ಪ ಮಿಕ್ಸಾಗಿ ಸ್ವಲ್ಪ ತರಿ ತರಿಯಾಗೇ ನಾನು ಇದರಲ್ಲಿ ಕಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಗ್ಗರಣೆಗೆ ಹಾಕೋಣ. ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ, ಎಣ್ಣೆ ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆನ ಹಾಕ್ತಿದ್ದೀನಿ. ಸಾಸಿವೆ ಜೊತೆ ಒಂದು ಹಾಫ್ ಟೇಬಲ್ ಸ್ಪೂನ್ ಜೀರಾನ ಹಾಕ್ತಿದ್ದೀನಿ.
ಅದಾಗಿದ್ದ ನಂತರ ಎರಡು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ. ಫ್ರೈ ಆಯಿತು ಸ್ವಲ್ಪ. ಇದಕ್ಕೆ ನೀವು ಮಸ್ತ್ಕೊಂಡಿರುವಂತಹ ಬೇಳೆಕಟ್ಟು, ಸೊಪ್ಪಿನ ಕಟ್ಟೆ ಏನಿದೆ ಅದನ್ನು ಸೇರಿಸಿ ನೀಟಾಗಿ ಒಂದು ಮಿಕ್ಸ್ ಕೊಡಿ. ನೋಡಿ, ಈ ಥರ ಥಿಕ್ಕಾಗಿದೆ. ನೀವು ಸ್ವಲ್ಪ ಥಿಕ್ನೆಸ್ಗೆ ಅಂತ ಅಂದರೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಹೆಸರು ಬೇಳೆನ ಇಲ್ಲಿ ಸೇರಿಸ್ಕೊಂಡ್ರೆ ಸ್ವಲ್ಪ ತಿಕ್ಕಾಗಿ ಕೂಡ ಬರುತ್ತೆ. ನೀವು ಬೇಳೆ ಕಟ್ಟಿಗೆ ಸಾಲ್ಟ್ನ ಆ್ಯಡ್ ಮಾಡಿರಲ್ಲ, ಸೊ ಅದರಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಇಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಈಗ ನೀಟಾಗಿ ಒಂದೆರಡು ಕುದಿ ಬಂದುಬಿಡಲಿ. ಆಗ ರುಚಿಕರವಾದಂತಹ ಮಸೊಪ್ಪು ಸಾಂಬಾರು ರೆಡಿ ಆಯಿತು ತಿನ್ನಲಿಕ್ಕೆ. ಎಲ್ಲ ಥರದ ಸೊಪ್ಪನ್ನು ಹಾಕಿರೋದ್ರಿಂದ ತುಂಬಾ ರುಚಿ ಇರುತ್ತೆ ಮಸೊಪ್ಪು ಸಾಂಬಾರಂತೂ. ನೀವು ಇದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ಆ್ಯಡ್ ಮಾಡಿದ್ರೆ ಸ್ವಲ್ಪ ಸ್ಟ್ರಾಂಗ್ ಫ್ಲೇವರ್ ಕೊಡುತ್ತೆ ನಿಮಗೆ ತಿಂತಿರ್ಬೇಕಾದ್ರೆ, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಇವತ್ತು ಇರಲಿಲ್ಲ ಸಬ್ಬಕ್ಕಿ ಸೊಪ್ಪು, ಸೊ ಅದರಿಂದ ಬೇರೆ ಯಾವ ಸೊಪ್ಪಿತ್ತು ಅದರಲ್ಲೇನೇ ಆ್ಯಡ್ ಮಾಡಿ ಮಸೊಪ್ಪನ್ನ ಮಾಡಿದ್ದೀನಿ. ನೋಡಿ, ಈಗ ನೀಟಾಗಿ ಎರಡು ಕುದಿ ಬಂದಿದೆ. ಈ ಥರ ಒಂದು ರೌಂಡ್ ತಿರುಗಿಸ್ಕೊಂಡು ಸರ್ವ್ ಮಾಡ್ಕೊಂಡು ತಿಂದರೆ ರುಚಿಕರವಾದಂತಹ ಮಸೊಪ್ಪು ಸಾಂಬಾರು ರೆಡಿ ಆಯಿತು. ನೋಡಿ, ಈ ಥರ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೇಲೇನಾದರೂ ಇದ್ದರೆ ಒಬ್ಬೊಬ್ಬರು ಸೊಪ್ಪಿನ ಐಟಮ್ ತಿನ್ನಲ್ಲ, ಈ ಥರ ಮಸೊಪ್ಪು ಮಾಡಿಕೊಂಡು ಕೊಡಿ, ತುಂಬಾ ಟೇಸ್ಟಿನೂ ಆಗಿರುತ್ತೆ, ಹೆಲ್ದಿನೂ ಹೌದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ಕುಕ್ಕಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ರೆಸಿಪಿಯೊಂದಿಗೆ ಮತ್ತೊಂದು ವಿಡಿಯೋಯೊಂದಿಗೆ ಸಿಗ್ತೀನಿ. Thank you for watching. Bye.